ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಚಾಮುಂಡಿಪುರದಲ್ಲಿ ಆಗುವಂಥ ಘಟನೆಗಳು ಹೇಳ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಆ ಚಾಮುಂಡಿಪುರದಲ್ಲಿ ಸಾಯಂಕಾಲ ಆರು ಗಂಟೆ ಆಯ್ತಂದರೆ ಅಲ್ಲಿ ಯಾವ ಜನ ಸಹ ಹೊರಗಡೆ ಇರುವುದಿಲ್ಲ. ಯಾಕಂದರೆ ಅಲ್ಲಿ ಆ ಚಾಮುಂಡಿಪುರದಲ್ಲಿ ರತ್ನಮಾಲ ಅಂತೇಳಿ ಒಂದು ಹೆಂಗಸಿರ್ತದೆ. ಆ ಹೆಂಗಸಿನ ಆತ್ಮ ಸಾಯಂಕಾಲ ಆರು ಗಂಟೆ ಆದ ನಂತರ ಸುತ್ತಾಡುತ್ತೆ ಅಂತಲ್ಲಿ ಎಲ್ಲರಿಗೂ ಸಹ ಭಯ ಇರ್ತದೆ. ಹಾಗೆ ದಿನಗಳ ಕಳೆದಂತೆ ಒಂದು ದಿನ ಅಮಾವಾಸ್ಯೆಯ ರಾತ್ರಿ ಸಾಯಂಕಾಲ ಆರು ಗಂಟೆಗೆ ಆ ಊರಿನ ಜನ ಎಲ್ಲರೂ ಓಡಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಅದೇ ಊರಿನವದ ಊರಿನವನಾದ ಅಭಯ್ ಆ ಆ ಊರಿನಾದ ಬಸ್ ಸ್ಟ್ಯಾಂಡ್ಗೆ ಬಂದು ಇಳಿತಾನೆ. ಇಳಿದ ಕೂಡಲೇ ಅಭಯ್ ಅದೇ ಹೊಸದಾಗಿ ಮದುವೆ ಆಗಿರ್ತಾನೆ. ಆ ಊರಿನ ಶ್ರೀಕಂಠ ಬಲ್ಲಾಳನ ಮಗನಾಗಿರ್ತಾನೆ. ಆದ ಕಾರಣದಿಂದ ಅವನು ಕೆಲಸದಲ್ಲಿ ಬೆಂಗಳೂರಲ್ಲಿರ್ತಾನೆ. ಆದ ಕಾರಣದಿಂದ ಆ ದಿನ ಅಮಾವಾಸ್ಯೆ ರಾತ್ರಿ ಆ ಆರು ಗಂಟೆಗೆ ಅವನು ಸಹ ಬರ್ತಾನೆ. ಬಂದು ನೋಡ್ತಾನೆ. ಅಲ್ಲಿ ಆ ಊರಿನ ಜನ ಆಚೆ ಈಚೆ ತುಂಬ ಕಡೆ ಓಡಾಡ್ತಾ ಇರ್ತಾರೆ. ಯಾಕಂತೇಳಿ ಆ ಅಭಯ್ ಒಬ್ಬ ವ್ಯಕ್ತಿಯನ್ನು ನಿಲ್ಲಿಸಿ ಕೇಳ್ತಾನೆ. ಕೇಳಿದ ಕೂಡಲೇ ಆ ರತ್ನಮಾಲ ಇಲ್ಲಿ ಆತ್ಮವಾಗಿ ಸುತ್ತಾಡ್ತಾ ಇದ್ದಾಳೆ, ಮತ್ತು ಇವತ್ತೊಂದು ಹೊಸದಾಗಿ ಮದುವೆಯಾಗಿರುವ ಒಬ್ಬ ಗಂಡಸಿನ ಶವವಾಗಿದೆ, ಅಂದರೆ ಸತ್ತಿದ್ದಾನೆ, ಅವನ ಆ ಆತ್ಮ ಸಾಯಿಸಿದೆ ಅಂತೇಳಿ ಅವನಿಗೆ ಹೇಳ್ತಾನೆ. ಹೇಳಿದ ಕೂಡಲೇ ಅವನ ಅಭಯನ ಪಕ್ಕದಲ್ಲಿ ಕೂತಿರುವಂಥ ಹೆಂಡತಿ ನಗಾಡ್ತಾಳೆ. ಇದೇನು ಈಗಿನ ಕಾಲದೆಲ್ಲ ದೆವ್ವ ಭೂತ ಏನಿದೆ ಅಂತೇಳಿ ತಮಾಷೆ ಮಾಡಿ ಜೋರಾಗಿ ನಗಾಡ್ತಾಳೆ. ನಗಾಡಿದ ಕೂಡಲೇ ಅವಳಿಗೆ ಅವ್ನು ಹೇಳ್ತಾನೆ, ಸುಮ್ಮನೆ ಇರು, ಆ ರತ್ನಮಾಲ ವಿಷಯ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಇವನು ಅಭಯನವನು ಹಾಗೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಅವರ ಮನೆ ಕಡೆ ಹೋಗ್ತಾನೆ. ಮನೆ ಕಡೆ ಹೋಗಿ ಹಾರ್ನ್ ಹಾಕ್ತಾನೆ. ಗಾಡಿ ಹಾರ್ನ್ ಹಾಕಿದ ಕೂಡಲೇ ಅವ್ರ ತಂದೆ ಹೊರಗಡೆ ಬರ್ತಾನೆ. ಬಂದ ಕೂಡಲೇ ಈ ಅಭಯ್ ಅವ್ರ ತಂದೆ ಹತ್ರ ಹೋಗ್ತಾನೆ. ಅವ್ರ ತಂದೆ ಹತ್ರ ಹೋಗಿದ ಕೂಡಲೇ ಆ ಶ್ರೀಕಂಠ ಬಲ್ಲಾಳಿಗೆ ಮಗನ ನೋಡಿದ ಕೂಡಲೇ ಒಂಥರ ಶಾಕ್ ಆಗುತ್ತೆ. ಯಾಕಂದರೆ ನೀನು ಬೆಂಗಳೂರಲ್ಲಿ ಇರಬೇಕಾಗಿತ್ತು, ಇವಾಗ ಯಾಕೆ ಬಂದ್ಯಾ ಅಂತೇಳಿ ಬೈತಾನೆ. ಬೈದ ಕೂಡಲೇ ಇಲ್ಲಪ್ಪ, ನಿಮಗೆ ಸರ್ಪ್ರೈಸ್ ಕೊಡ್ಬೇಕು ಅಂತೇಳಿ ನಾನು ಹೇಳದೆ ಬಂದೆ ಅಂತಾನೆ. ಅಂದ ಕೂಡಲೇ ಸರಿ ಒಳಗಡೆ ಬಾ ಮೊದಲು ಅಂತ ಹೇಳಿದ ಕೂಡಲೇ ಆ ಅವನ ಹೆಂಡತಿ ಮತ್ತು ಅಭಯ್ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಮಾತಾಡ್ತಾ ನಿಂತಿದ್ದಾರೆ. ನೀನು ಹೇಳದೆ ಯಾಕೆ ಬಂದೆ ಅಂತ ಹೇಳಿದ ಕೂಡಲೇ, ಇಲ್ಲಪ್ಪ ನನಗೆ ಕಂಪ್ನಿಯಲ್ಲಿ ರಜೆ ಕೊಟ್ಟರು, ಅದಕ್ಕೆ ನಿಮ್ಗೆ ಹೇಳಾರ್ದೆ ಬಂದು ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಹೀಗೆ ಬಂದೆ ಅಂತ ಹೇಳ್ತಾನೆ. ಹಾಗೆ ಸರಿ ಆಯ್ತಪ್ಪ ಅಂತೆ ಬಾ ಅಂತ ಹೇಳಿದ ಕೂಡಲೇ ಇವನನ್ನು ತಂದೆಯನ್ನು ಹಗ್ ಮಾಡೋದಕ್ಕೆ ಹೋಗ್ತಾನೆ. ಹಗ್ ಮಾಡೋದಕ್ಕೆ ಹೋಗಿ ಹಗ್ ಮಾಡ್ತಾನೆ. ಹಗ್ ಮಾಡುತ್ತಾ ಹೇಳ್ತಾನೆ, ಅಪ್ಪ, ನನ್ನ ಇನ್ನೂ ಹೊಸದಾಗಿ ಮದುವೆ ಆಗಿದೆ, ಇನ್ನೂ ಫಸ್ಟ್ ನೈಟ್ ಆಗಿಲ್ಲ, ಇದೇ ನಮ್ಮ ಮನೆಯಲ್ಲಿ ಫಸ್ಟ್ ನೈಟ್ ಮಾಡ್ಕೋಬೇಕಂತ ಮಾಡಿದ್ದೀನಿ ಅಂತ ಹೇಳಿದ ಕೂಡಲೇ ಈ ಶ್ರೀಕಂಠ ಬಲ್ಲಾಳ ತುಂಬ ಭಯ ಬಿದ್ದುಬಿಡ್ತಾನೆ. ಯಾಕಂದರೆ ಆ ರತ್ನಮಾಲ ಬಂದ್ಬಿಟ್ಟು ಹೊಸದಾಗಿ ಯಾರು ಮದುವೆ ಆಗಿರ್ತಾರೋ ಆ ಗಂಡಸಿನೊಟ್ಟಿಗೆ ಮಲಗಿ ಆ ಗಂಡಸಿನನ್ನು ಸಾಯಿಸೋ ಪ್ಲ್ಯಾನ್ ಆಗಿರುತ್ತೆ. ಆದ ಕಾರಣದಿಂದ ಇವತ್ತು ಅಮಾವಾಸ್ಯೆ ರಾತ್ರಿ, ನೀ ಯಾಕೆ ಬಂದೀಯ ಅಂಥೇಳಿ ಅವನು ಏನು ಹೇಳದೆ ಸರಿ ಆಯಿತು ಮೇಲೆ ಹೋಗು ಅಂತ ಹೇಳ್ತಾನೆ. ಮೇಲೆ ಹೋಗುತ್ತೆ ಅವ್ರ ತಂದೆ ಹೇಳಿದ ಕೂಡಲೇ ಅಭಯ್ ಬ್ಯಾಗನ್ನು ತಗೊಂಡು ಮೇಲೆ ಹೋಗ್ತಾರೆ. ಮೇಲೆ ಹೋಗಿ ಕೂತ್ಕೋತಾರೆ, ಮಾತಾಡ್ತಾರೆ. ಹಾಗೆ ಮಾತಾಡ್ತಿರ್ಬೇಕಾದ್ರೆ ಆ ಊರಲ್ಲಿದ್ದ ಜನ ಎಲ್ಲರೂ ಒಂದೇ ಸಮನೆ ಓಡಾಡ್ತಾ ಇರ್ತಾರೆ. ಆಚೆ ಈಚೆ ಓಡಾಡಿ ಅಲ್ಲಿ ಆದಂಥ ಕೊಲೆಯನ್ನು ಹಾಗೆ ಸ್ಮಶಾನಕ್ಕೆ ಹೋಗಿ ಇವನ ಸಮಾಧಿಯನ್ನು ಮಾಡೋದಕ್ಕೆ ಎಲ್ಲ ಊರು ಜನ ಸೇರ್ತಾರೆ. ಸೇರಿ ಆ ವ್ಯಕ್ತಿ ಸತ್ತಿದ್ದ ವ್ಯಕ್ತಿಯನ್ನು ಸ್ಮಶಾನಕ್ಕೆ ಹೋಗಿ ಆ ಸ್ಮಶಾನದಲ್ಲಿ ಕೂತು ಎಲ್ಲರೂ ಮನೆಗೆ ಹೋಗ್ತಾರೆ. ಹೋಗಿ ಎಲ್ಲರೂ ಅವರದೇ ಆದಂಥ ಮನೆಯಲ್ಲಿರ್ತಾರೆ. ಇವರು ಶ್ರೀಕಂಠ ಬಲ್ಲಾಳ ಮನೆಗೆ ಬಂದು ಅವ್ರ ಮನೆಯಲ್ಲಿ ಅವನ ಮಗನ ಜೊತೆ ಮಾತಾಡ್ತಾ ಇರ್ತಾರೆ. ಆಯಿತು, ನೀ ಆದಷ್ಟು ಬೇಗ ಈ ಊರಿನಿಂದ ಹೋಗು, ಮೊದಲಿನ ಅಲ್ಲಿ ಬೆಂಗಳೂರಲ್ಲಿ ಇರು ಅಂತ ಹೇಳ್ತಾನೆ. ಹೇಳಿಕೊಳ್ಳಿ, ಇಷ್ಟೇ ಯಾಕೆ ಹೆದರ್ತಾ ಇದೆಯಪ್ಪ, ಏನಾಗಲ್ಲ ತಗೋ ಅಂತೇಳಿ ಇವರು ಕ್ಯಾಶುವಲ್ ಆಗಿದ್ದು ಮನೆಯಲ್ಲಿರ್ತಾರೆ. ಹಾಗೆ ಮಾರನೇ ದಿನ ಬೆಳಿಗ್ಗೆ ಇವರಿಗೆ ದೇವಸ್ಥಾನಕ್ಕೆ ಕಳಿಸ್ತಾನೆ ಶ್ರೀಕಂಠ ಬಲ್ಲಾಳ. ಅಲ್ಲೊಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ನೀವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬನ್ನಿ, ನಾನು ಪೂಜಾರಿಗೆ ಫೋನ್ ಮಾಡಿದ್ದೀನಿ, ಹಾಗೆ ಬರುವಾಗ ಒಂದು ತಾಯ್ತವನ್ನು ಎಲ್ಲ ಕಟ್ಟಿಸ್ಕೊಂಬನ್ನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಅಂಥೇಳಿ ಇವರು ಅಭಯ್ ಮತ್ತು ಇವನ ಹೆಂಡತಿ ತ್ರಿವೇಣಿ ಅಂತೇಳಿ ಸ್ನಾನವನ್ನು ಮಾಡಿ ರೆಡಿ ಆಗ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಕಾರ್ ಹತ್ರ ಹೋಗ್ತಾರೆ. ಕಾರ್ ಸ್ಟಾರ್ಟ್ ಮಾಡ್ತಾರೆ, ಕೂತ್ಕೋತಾರೆ. ಸ್ಟಾರ್ಟ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಊರಿಂದ ಆಚೆ ಸ್ಮಶಾನದ ಪಕ್ಕ ಚಾಮುಂಡೇಶ್ವರಿ ದೇವಸ್ಥಾನ ಇರ್ತದೆ. ಹಾಗೆ ಇದೇನು ಅಭಯ್ ಕೇಳ್ತಾರೆ, ಇದೇನ್ರಿ ಸ್ಮಶಾನದ ಪಕ್ಕನೇ ಇದೆಯಲ್ಲ ಚಾಮುಂಡೇಶ್ವರಿ ದೇವಸ್ಥಾನ, ದೂರ ಮಾಡಿದ್ರೆ ಆಗ್ತಿರ್ಲಿಲ್ವಾ ಅಂತ ಹೇಳ್ತಾನೆ. ಇದು ಹಿಂದಿನ ಕಾಲದಲ್ಲಿ ತಳತಳದಿಂದ ಬಂದಿರೋದು ಹೀಗೆ ಇದೆ, ಯಾರೂ ಸಹ ಚೇಂಜ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವಳು ಸರಿ ಅಂತೇಳಿ ಬ್ಯಾಗಿಂದ ಹೂವಿನ ತಗೊಂಡು, ಹೂವಿನ ಬಣ್ಣ ತಗೊಂಡು, ಹಣ್ಣು ಹಂಪಲ ತಗೊಂಡು ಆ ದೇವಸ್ಥಾನಕ್ಕೆ ಸುಮಾರೊಂದು ಇಪ್ಪತ್ತರಿಂದ ಮೂವತ್ತು ಮೆಟ್ಲ ಇರ್ತದೆ. ಮೆಟ್ಲ ಇದ್ಕೊಳ್ಳಿ ಇವರು ಹಾಗೆ ಅಭಯ್ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಇವಳು ಸಹ ಕಾರಿಂದ ಇಳಿದು ಆ ಮೆಟ್ಲನ್ನು ಏರೋದಕ್ಕೆ ಮುಂದಾಗ್ತಾಳೆ. ಅಭಯ್ ಬಾ ಅಂಥೇಳಿ ಅವನು ಒಂದೊಂದೇ ಮೆಟ್ಲು ಏರ್ತಾ ಮುಂದೆ ಹೋಗ್ತಾನೆ. ಇವಳು ಒಂದೊಂದೇ ಮೆಟ್ಲು ಏರ್ತಿರ್ಬೇಕಾದ್ರೆ ಇವಳಿಗೆ ಯಾರೋ ಹಿಂದಿನಿಂದ ಕಾಲು ಹಿಡಿದು ಜಗ್ತೋರ್ತಾರೆ ಫೀಲ್ ಆಗ್ತದೆ. ಅಂದರೆ ಮುಂದೆ ಹೋಗೋದಕ್ಕೆ ಬಿಡೋದಿಲ್ಲ, ಇವಳಿಗೆ ಅಷ್ಟು ಕಾಲು ಜಗ್ತಾ ಇರ್ತಾರೆ. ಯಾರಂತ ಹಿಂದೆ ತಿರುಗಿ ನೋಡಿದ್ರೆ ಏನೂ ಇರೋದೇ ಇಲ್ಲ. ಹಾಗೆ ತುಂಬ ಕಷ್ಟದಿಂದ ಮೆಟ್ಲನ್ನೇ ಏರ್ತಾಳೆ. ಹಾಗೆ ಒಂದೊಂದಾಗಿ ಮೆಟ್ಲ ಏರ್ತಿರ್ಬೇಕಾದ್ರೆ ಇವಳನ್ನು ಯಾರೋ ಹಿಂದೆ ಕೈಯನ್ನು ಹಿಡಿದು ಜಗ್ತಾ ಇರೋ ರೀತಿ ಫೀಲ್ ಆಗ್ತದೆ. ಅವಳು ಹೇಳ್ತಾಳೆ, ಇದೇನಿದು ದೇವಸ್ಥಾನಕ್ಕೆ ಹೋಗುವಾಗ ಈ ರೀತಿ ಆಗ್ತಾ ಇದೆಯಲ್ಲ ಅಂತೇಳಿ ಅಭಯ್ಗೆ ಹೇಳ್ಬೇಕಂದ್ರೆ ಇದನ್ನೆಲ್ಲ ಇವ್ನು ನಂಬೋದಿಲ್ಲ, ಹೇಳೋದು ಬೇಡ ಅಂತ ಹೇಳ್ತಾಳೆ. ಹಾಗೆ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಸುಮಾರು ಅರ್ಧ ಮೆಟ್ಲು ಏರ್ತಾಳೆ.
ಇನ್ನು ಕೆಲವೇ ಮೆಟ್ಲುಗಳು, ಒಂದು ಐದಾರಿಂದ ಆ ಮೆಟ್ಲಿರ್ತದೆ. ಆ ಮೆಟ್ಲನ್ನು ಏರೋದಕ್ಕೆ ಬಿಡೋದೇ ಇಲ್ಲ. ಇವಳನ್ನು ಕಾಲು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ಎರಡೂ ಕಾಲು ಗಟ್ಟಿಯಾಗಿ ಹಿಡಿದ ಕೂಡಲೇ ಇವಳಿಗೆ ಭಯ ಆಗುತ್ತೆ. ಅಭಯ್ಗೆ ಹೇಳ್ತಾಳೆ, ನನಗೆ ಏರೋದಕ್ಕೆ ಆಗ್ತಾ ಇಲ್ಲ, ನಾನು ಬರೋದಿಲ್ಲ ದೇವಸ್ಥಾನಕ್ಕೆ ಅಂಥೇಳಿ ರಿಟರ್ನು ದರ ದರನೇ ಇಳಿದು ಬಿಡ್ತಾಳೆ. ಇಳಿಯುವಾಗ ಬೇಗನೆ ಇಳಿದು ಬಿಡ್ತಾಳೆ. ಅವಳಿಗೆ ಒಂಥರ ವಿಚಿತ್ರ ಅನಿಸುತ್ತೆ, ಇದೇನು ಮೆಟ್ಲು ಏರುವಾಗ ಬೇಗ ಏರಿದೆ, ವಾಪಸ್ ಇಳಿ ಸಾರಿ ಮೆಟ್ಲ ಏರುವಾಗ ನನಗೆ ಏರೋಕ್ಕೆ ಆಗಲಿಲ್ಲ, ವಾಪಸ್ ಇಳಿಬೇಕಾದ್ರೆ ಇಷ್ಟು ಬೇಗ ಬಂದೆ ಅಂತೇಳಿ ಬಂದು ಕಾರ್ನ ಹತ್ರ ನಿಂತ್ಕೋತಾಳೆ. ಕಾರ್ನ ಹತ್ರ ನಿಂತ್ಕೊಂಡ್ ಕೂಡಲೇ ಅವಳು ಹೇಳ್ತಾಳೆ ಅಭಯ್ಗೆ, ಅಭಯ್ನು ಕೂಡ ಬಾ ಹೋಗೋಣ ಅಂತ ಹೇಳ್ತಾನೆ. ಇಲ್ಲ, ನನಗಾಗೋದಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಕಾರ್ನ ಹತ್ರ ನಿಂತ್ಕೊಂಡ್ ಕೂಡಲೇ ಇವಳು ಹಾಗೆ ಸ್ಮಶಾನದ ಕಡೆ ನೋಡ್ತಾ ಇರ್ತಾಳೆ. ನೋಡ್ತಿರ್ಬೇಕಾದ್ರೆ ಇದು ನಮ್ಮಂಥವ್ರಿಗೆಲ್ಲ ಅಲ್ಲ ಈ ದೇವಸ್ಥಾನ, ಇದು ನಿನ್ನ ಸ್ನೇಹಿತನಾದ ಡಾಕ್ಯುಮೆಂಟ್ರಿ ಮಾಡೋ ಈ ಸೀಕ್ರೆಟ್ ಆದ ಸ್ಥಳಗಳು ನಿನ್ನ ನಿನ್ನ ಸ್ನೇಹಿತನಾದ ತನ್ಮಯ್ಗೆ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾನೆ. ಅವನಿಗೆ ಸಹ ಆ ಅಭಯ್ಗೆ, ಓ ನನ್ನ ಸ್ನೇಹಿತ ಹೀಗೆ ಹೇಳಿದ್ನಲ್ಲ ಮುಂಚೆ, ಯಾವುದಾದ್ರೂ ಒಂದು ವಿಶೇಷವಾದ ಪ್ಲೇಸು ಸ್ಥಳ ಇದ್ದರೆ ಹೇಳು, ನಾನು ಡಾಕ್ಯುಮೆಂಟ್ರಿ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿರ್ತಾನೆ. ಅವನಿಗೆ ಸಡನ್ಲಿ ನೆನಪಾಗಿ ಹಾಗೆ ಅಭಯ್ ಅವನ ಕಿಸೆಯಿಂದ ಫೋನನ್ನು ತೆಗೆದು ಆ ಅಭಯ್ಗೆ ಕಾಲ್ ಮಾಡ್ತಾನೆ. ಅಭಯ್ ಅವನಿಗೆ ಕಾಲ್ ಮಾಡಿದ ಕೂಡಲೇ ಆ ತನ್ಮಯ್ ಸರಿ ಹಾಗಾದ್ರೆ ನಾನು ಇವಾಗಲೇ ಬರ್ತೀನಿ ಅಂತೇಳಿ ಅವನು ಸಾಯಂಕಾಲ ಟ್ರೈನಿಗೆ ಏರ್ತಾನೆ. ಏರಿಳಿದು ಏರಿ ಹಾಗೆ ಬರ್ತಾ ಇರ್ತಾನೆ. ಬರ್ತಾ ಇರಬೇಕಾದ್ರೆ ಇವರು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಹಾಗೆ ರಿಟರ್ನ್ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಇರ್ತಾರೆ. ಆ ತನ್ಮಯಿ ಸಾಯಂಕಾಲ ಟ್ರೈನಿಗೇರಿ ಬರ್ತಾನೆ.
ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರನಾಗಿ ಹಾರರ್ ಸ್ಟೋರಿಯನ್ನು ನಿಮ್ಮ ಮುಂದೆ ಹೇಳ್ತಾ ಇರ್ತೀನಿ. ನಿಮ್ಮ ಹತ್ರ ಏನಾದರೂ ಹಾರರ್ ಸ್ಟೋರಿ ಇದ್ದರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಗುಡ್ ಬೈ ಸ್ನೇಹಿತರೆ.